ಚೇಳೂರು ತಾಲೂಕಿನ ಪೆದ್ದೂರು ಗ್ರಾಮದ ಸಮೀಪ ಮೋಟಾರ್ ಸೈಕಲ್ ಹಾಗೂ ಟೆಂಪೋ ಡಿಕ್ಕಿಯಾಗಿ ಸವಾರ ಸ್ಥಳದಲ್ಲೇ ಸಾವು, ಓರ್ವನಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನ ಪೆದ್ದೂರು ಬಳಿ ಸುಮಾರು 5 ಗಂಟೆ ಸಮಯದಲ್ಲಿ ಇಂದು ಘಟನೆ ನಡೆದಿದೆ ಎನ್ನಲಾಗುತ್ತಿದೆ. ಮೃತಪಟ್ಟ ವ್ಯಕ್ತಿ ಗಣೇಶ್, 24 ವರ್ಷ ಎಂದು ಗುರುತಿಸಲಾಗಿದೆ. ಗಾಯಗೊಂಡ ಇನ್ನೋರ್ವ ಯುವಕ ನಾಗಾರ್ಜುನ ಎಂದು ತಿಳಿದುಬಂದಿದೆ. ಇಬ್ಬರು ನಲ್ಲಗುಟ್ಲಪಲ್ಲಿ ಪಂಚಾಯಿತಿಯ ಗುಂಡ್ಲಪಲ್ಲಿ ಗ್ರಾಮದ ವ್ಯಕ್ತಿಗಳಾಗಿದ್ದು, ಭಾನುವಾರವಾದ ಇಂದು ಚಿಕ್ಕಬಳ್ಳಾಪುರದ ಈಶಾ ಟೆಂಪಲ್ಗೆ ಹೋಗುತ್ತಿದ್ದರು ಎನ್ನಲಾಗಿದೆ. ಗ್ರಾಮ ಬಿಟ್ಟು ಸ್ವಲ್ಪ ದೂರ ತೆರಳಿದ್ದಾರೆ. ಅದಾಗಲೇ ಎದುರುಗಡೆಯಿಂದ ವೇಗವಾಗಿ ಬಂದ ಟೆಂಪೋ ಗಾಡಿಗೆ ಗುದ್ದಿದೆ ಎನ್ನಲಾಗುತ್ತಿದ್ದು, ಇದರ ಪರಿಣಾಮ ಒಬ್ಬ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಮತ್ತೋರ್ವ ಸಣ್ಣ ಪುಟ್ಟ ಗಾಯಗಳಾಗಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಇನ್ನು ಸ್ಥಳಕ್ಕೆ ಚೇಳೂರು ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲಿಸಿ ಮೃತ ದೇಹವನ್ನು ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಟೆಂಪೋ ವಶಕ್ಕೆ ಪಡೆದ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ವರದಿ ರಾಮಂಜಿ, Suddhimane ಕನ್ನಡ ನ್ಯೂಸ್ ಚಾನೆಲ್, ಬಾಗೇಪಲ್ಲಿ.
ಹೇಳಿ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ನಾಗಾರ್ಜುನ ಸರ್.
ಹಾಂ, ಯಾವ ಊರು? ಗುಂಡ್ಲಪಲ್ಲಿನ?
ಗುಂಡ್ಲಪಲ್ಲಿ ಸರ್.
ಈ ಪೆದ್ದೂರು ಗುಂಡ್ಲಪಲ್ಲಿ.
ಪೆದ್ದೂರು ಗುಂಡ್ಲಪಲ್ಲಿ ಸರ್.
ಏನಾಗಿದೆ? ಆಕ್ಸಿಡೆಂಟ್ ಆಗಿದೆ ಅಂತಲ್ಲ?
ಹ್ಞೂ ಸರ್, ಅವನೇ ಟೆಂಪೋನೇ ಸ್ಪೀಡಾಗಿ ಬಂದೇವಿ ಸ್ಪೀಡಾಗಿ ಟರ್ನಿಂಗಲ್ಲಿ.
ಯಾವ ಟೆಂಪೋ? ಯಾವ ಟೆಂಪೋ?
ಸರ್, ಅಂದಾಜು ಒಂದು 4.
ಹಾಂ, ಯಾವ ಊರು?
4 ಗಂಟೆಯಲ್ಲಿ ಸರ್.
ಅಲ್ಲ ಅಲ್ಲ, ಯಾವ ಟೆಂಪೋ ಅಂತ, ಇದು ಯಾವ ಊರ್ದು ಅಂತ ಗಾಡಿ ಇದೆ ಟೆಂಪೋ ಏನಾದ್ರು ಗೊತ್ತಾ?
ನಲ್ಗುಟ್ಲಪಲ್ಲಿ ಅನ್ಕೊತೀನಿ ಸರ್.
ನಲ್ಗುಟ್ಲಪಲ್ಲಿ.
ಹ್ಞೂ ಸರ್, ಡ್ರೈವರ್ ಬಂದು ಬೇರೆಂಗೊಡ್ಲಪಲ್ಲಿ ಅವನು.
ಹಾಂ ಹಾಂ ಹಾಂ.
ಹ್ಞೂ ಸರ್, ಅವನೇ ಜಾಸ್ತಿ ಸ್ಪೀಡಾಗಿ ಬಂದ ಟರ್ನಿಂಗಲ್ಲಿ ಸೀದಾ ಗುದ್ದಿದ ಸರ್.
ನೀವು ಹಾಂ ಹಾಂ, ನೀವು ಎಲ್ಲಿ ಹೋಗ್ತಾಯಿದ್ರಿ?
ನಾವು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಸರ್.
ಓ, ಊರಿಂದ ಈಶಾ ಫೌಂಡೇಶನ್ಗೆ ಹೋಗ್ತಾ.
ಹ್ಞೂ ಸರ್.
ಹೌದು, ಯಾವ ಕಡೆಯಿಂದ ಬರ್ತಾಯಿತ್ತು ಆ ಗಾಡಿ?
ಆಗ ಚಿಂತಾಮ ಪಾಲ್ಕೆರೆ ಕಡೆಯಿಂದ.
ಪಾಲ್ಕೆರೆ ಕಡೆಯಿಂದ ನಿಮ್ಮೂರ ಕಡೆ ಬರ್ತಾಯಿತ್ತು.
ಹ್ಞೂ ಸರ್.
ಏನು ಸ್ಪೀಡ್ ಇತ್ತಾ ಗಾಡಿ?
ಹ್ಞೂ ಸರ್, ಹೆವಿ ಸ್ಪೀಡಾಗಿ ಬರ್ತಾಯಿದ್ದ ಅವನು.
ಹಾಂ, ಏನು ಮಾಡ್ದೆ ನಿಮಗೆ?
ಬಂದು ಗುದ್ದಿದ ಸರ್ ಸೀದಾ.
ಹೌದು,
ಹ್ಞೂ.
ಸರಿ. ಇನ್ನೊಬ್ಬರು ಏನಾಗಿದೆ ಅಂತ ಗೊತ್ತಾ ನಿಮಗೆ?
ಅವ್ನು ಸ್ಪಾಟ್ ಔಟ್ ಸರ್.
ಏನು ಅವ್ರ ಹೆಸ್ರೇನು?
Ganesh GV.
Ganesh GV.
GV.
ಎಷ್ಟಾಗಿದೆ ವಯಸ್ಸು ಅವ್ರಿಗೆ?
ಸರ್, ಒಂದು 24.
24.
ಹ್ಞೂ ಸರ್.